ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಮಹಿಳಾ ಆರೋಪಿಯ ಬಂಧನವಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ ಇದು. ಪ್ರಕರಣದ ಮತ್ತೊಬ್ಬ ಮಹಿಳಾ ಆರೋಪಿಯ ಬಂಧನವಾಗಿದೆ. ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ ಸದ್ಯ 9ಕ್ಕೆ ಏರಿಕೆಯಾಗಿದೆ. ಪಾಂಡವಪುರ ಪೊಲೀಸರಿಂದ ತನಿಖೆ ಸದ್ಯ ಚುರುಕುಗೊಂಡಿದೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪದಡಿ ಇದೀಗ ಮಹಿಳೆಯೊಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಗ್ಯ ಇಲಾಖೆ ಕ್ವಾರ್ಟರ್ಸ್ ಮನೆಯಲ್ಲಿ ನಡೀತಾ ಇತ್ತು ಈ ಭ್ರೂಣ ಹತ್ಯೆ. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿ ನಡೀತಾ ಇದ್ದಂತಹ ಅಕ್ರಮವನ್ನು ಪೊಲೀಸ್ನವರು ಬಯಲಿಗೆಳೆದಿದ್ದಾರೆ. ಬಟ್ ನಿರಂತರವಾಗಿ ಹೆಣ್ಣು ಭ್ರೂಣ ಹತ್ಯೆ ಅನ್ನೋದು ಯಾಕೆ ಮಟ್ಟಕ್ಕೆ ಆಗ್ತಾ ಇದೆಯೋ ನಿಜಕ್ಕೂ ಕೂಡ ಅರ್ಥ ಆಗ್ತಾ ಇಲ್ಲ. ಬಟ್ ಇಂಥ ಅಕ್ರಮಗಳನ್ನು ತಡಿಬೇಕು. ಇನ್ನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪದಡಿ ಈಗ ಮಹಿಳೆಯ ಬಂಧನ ಕೂಡ ಆಗಿದೆ. ಮಹಿಳೆಯನ್ನ ಪಾಂಡವಪುರ ಪೊಲೀಸರು ಬಂಧಿಸಿದ್ದಾರೆ. ಕೆಆರ್ಪೇಟೆ ಪಟ್ಟಣದ ಶ್ರುತಿ ಅನ್ನುವಂತಹ ಬಂಧಿತ ಮಹಿಳೆ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಬಾಯ್ ಬಿಡ್ತಾರೆ ಅನ್ನೋದು ಬಹಳ ಮುಖ್ಯ. ಕೆಆರ್ಪೇಟೆಯ ಖಾಸಗಿ ಕ್ಲಿನಿಕ್ನಲ್ಲಿ ಈ ಶ್ರುತಿ ಅನ್ನುವಂತಹ ಮಹಿಳೆ ಕೆಲಸ ಮಾಡ್ತಾ ಇರ್ತಾರೆ. ಬಂಧಿತ ಶ್ರುತಿ ಪಾಂಡವಪುರ, ಕೆಆರ್ಪೇಟೆ ಸೇರಿದಂತೆ ವಿವಿಧೆಡೆ ಭ್ರೂಣ ಹತ್ಯೆ ಕೇಸ್ನಲ್ಲಿ ಭಾಗಿ. ಇದಾಗಬಾರ್ದು, ಒಬ್ಬ ಹೆಣ್ಮಗಳಾಗಿ ಇಂಥ ಭ್ರೂಣ ಹತ್ಯೆ ಕೇಸಲ್ಲಿ, ಅದು ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಕೇಸಲ್ಲಿ ಭಾಗಿಯಾಗೋದಿದೆಯಲ್ಲ, ಅಕ್ಷಮ್ಯ ಅಪರಾಧ. ಅದು ಹೇಗೆ ಮನಸ್ಸು ಬರುತ್ತೋ ನಿಜಕ್ಕೂ ಗೊತ್ತಿಲ್ಲ. ಪೊಲೀಸರ ವಿಚಾರಣೆ ವೇಳೆ ಹಲವೆಡೆ ಭ್ರೂಣ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಬಯಲಿಗೆ ಬಂದಿದೆ. ಪ್ರಕರಣದಲ್ಲಿ ಇನ್ನೂ ಹಲವರು ಭಾಗಿಯಾಗಿರುವ ಹಿನ್ನೆಲೆಯಲ್ಲಿ ಮತ್ತಷ್ಟು ಆರೋಪಿಗಳ ಪತ್ತೆಗೆ ಪೊಲೀಸ್ನವರು ಬಲೆ ಬೀಸಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಈಗ ಶ್ರುತಿ ಅನ್ನುವಂತಹ ಒಬ್ಬ ಹೆಣ್ಮಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಯಾವ್ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಯಾವ್ಯಾವ ಭಾಗದಲ್ಲಿ, ಏನಿದೆ ಸದ್ಯದ ಡೀಟೇಲ್ಸ್?
ಎಸ್ ದಿವೇಶ್, ಏನು ಕಳೆದ 3 ದಿನಗಳ ಹಿಂದಷ್ಟೇ ಪಾಂಡವಪುರ ಪಟ್ಟಣದಲ್ಲಿ ನಡೆದಿರುವಂತಹ ಒಂದು ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಬ್ಬ ಮಹಿಳಾ ಆರೋಪಿಯ ಬಂಧನ ಆಗಿರುವಂತದ್ದು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿತರ ಸಂಖ್ಯೆ ಇದೀಗ 9ಕ್ಕೆ ಏರಿರುವಂತದ್ದು. ಯಾಕೆಂದ್ರೆ ಪಾಂಡವಪುರ ಪಟ್ಟಣದ ಆರೋಗ್ಯ ಇಲಾಖೆ ಒಂದು ಹೆಣ್ಣು ಭ್ರೂಣ ಹತ್ಯೆ ನಡೀತಿತ್ತು ಅನ್ನೋ ಮಾಹಿತಿ ಮೇರೆಗೆ 3 ದಿನಗಳ ಹಿಂದಷ್ಟೇ ಕೂಡ ಆರೋಗ್ಯ ಇಲಾಖೆ ಒಂದು ಪ್ರಕರಣದ ಜಾಡನ್ನ ಹಿಡಿದಂತ ಈಗಾಗಲೇ ಕೂಡ 9 ಜನ ಆರೋಪಿಗಳನ್ನ, ಅದರಲ್ಲೂ ಕೂಡ ಈಗ ಮಹಿಳಾ ಆರೋಪಿ ಏನಿದ್ದಾಳೆ ಈಕೆ ಏನು ಕಳೆದ 3-4 ತಿಂಗಳ ಹಿಂದೆ ಮಂಡ್ಯದ ಆರ್ಯದಲ್ಲಿ ನಡೆದಿದ್ದ ಹಾಲೆಮನೆಯಲ್ಲಿ ನಡೆದಿರುವಂತಹ ಹೆಣ್ಣು ಭ್ರೂಣಗಳ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ವೈದ್ಯರಾಗಿದ್ದಂತಹ ಏನು ಆತ್ಮಹತ್ಯೆಗೆ ಶರಣಾಗಿರುವಂತಹ ವೈದ್ಯನ ಬಳಿಯಿಂದ ಕೆಲಸ ಮಾಡ್ತಿದ್ರು. ಈಕೆ ಕೂಡ ಅಲ್ಲಾದ ಬಳಿಕ ಕೂಡ ಈಕೆ ಅಲ್ಲಿಂದ ಕೆಲಸವನ್ನ ಬಿಟ್ಟು ಇದೀಗ ಈ ಒಂದು ಪ್ರಕರಣದಲ್ಲಿ ಕೆಲಸವನ್ನ ಮಾಡ್ತಿದ್ಲು. ಹಾಗಾಗಿ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸುವ ವೇಳೆ ಈಕೆಯ ಒಂದು ಕೈವಾಡ ಇರುವುದು ತಿಳಿದು ಬಂದಿದೆ. ಹಾಗಾಗಿ ಕೂಡ ಈಗ ಏನೀಗ ಬಂಧಿತಳಾಗಿದ್ದಾರೆ ಶ್ರುತಿ ಅಂತ, ಈಕೆ ಪಾಂಡವಪುರ ಪಟ್ಟಣದ ನಿವಾಸಿಯಾಗಿದ್ದು ಈಕೆ ಕೂಡ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿರೋ ಕಾರಣದಿಂದ ಈಕೆಯನ್ನು ಕೂಡ ಬಂಧಿಸಿರುವಂತದ್ದು ಇದೀಗ ದಿವ್ಯಶ್ರೀ.
ಇನ್ನು ಈ ಪ್ರಕರಣದಲ್ಲಿ ಇನ್ನೂ ಒಂದಷ್ಟು ಮಂದಿ ಭಾಗಿಯಾಗಿರುವಂತಹ ಸಾಧ್ಯತೆ ಏನಾದರೂ ಇದೆಯಾ? ತನಿಖೆ ಹ್ಯಾಕ್ ಸಾಗ್ತಾ ಇದೆ ರಾಘವೇಂದ್ರ?
ಸದ್ಯಕ್ಕೆ ಈ ಒಂದು ಪ್ರಕರಣವನ್ನ ಈಗಾಗಲೇ ಕೂಡ ರಾಜ್ಯ ಸರ್ಕಾರ ಕೂಡ ವಿಶೇಷವಾಗಿ ಪರಿಗಣಿಸಿ ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ಇದೆ, ಯಾಕೆಂದ್ರೆ ಹಿಂದೆ ಕೂಡ ಈ ಒಂದು ಪ್ರಕರಣ ತನಿಖೆಗಾಗಿನೇ ಒಂದು ವಿಶೇಷ ತನಿಖೆಯ ತಂಡವನ್ನ ರಚನೆ ಮಾಡಲಾಗಿತ್ತು. ಇದೀಗ ಮತ್ತೆ ಜಿಲ್ಲೆಯಲ್ಲಿ ಈ ಒಂದು ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿರೋ ಹಿನ್ನೆಲೆಯಲ್ಲಿ ಮತ್ತಷ್ಟು ತನಿಖೆಯನ್ನು ಈಗ ಪಾಂಡವಪುರ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಜೊತೆಗೆ ಮತ್ತಷ್ಟು ಆರೋಪಿಗಳನ್ನು ಕೂಡ ಹಿಡಿಲಿಕ್ಕೆ ಈಗ ಬಲೆಯನ್ನ ಬೀಸಿ ವಿವರವನ್ನು ಕೂಡ ಕಲೆ ಹಾಕ್ತಾರೆ ಅಂತ ದಿವ್ಯಶ್ರೀ.
ಮಾಹಿತಿಗಾಗಿ ಧನ್ಯವಾದ ರಾಘವೇಂದ್ರ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಬ್ಲೂ ಕಲರ್ ಕುರ್ತಾ, ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿದ್ದಾರೆ ಆ ಹೆಣ್ಮಗಳೇ ಶ್ರುತಿ ಅಂತ. ಸೊ ಈಕೆ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ. ಬಂಧಿತ ಶ್ರುತಿ ಪಾಂಡವಪುರ, ಕೆಆರ್ಪೇಟೆ ಸೇರಿದಂತೆ ವಿವಿಧೆಡೆ ಭ್ರೂಣ ಹತ್ಯೆ ಕೃತ್ಯದಲ್ಲಿ ಭಾಗಿಯಾಗಿರುವುದು. ಪೊಲೀಸರ ವಿಚಾರಣೆಯ ವೇಳೆ ಈ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಇನ್ನು ಹಲವರು ಭಾಗಿಯಾಗಿದ್ದಾರೆ. ಹಾಗಾಗಿ ತನಿಖೆ ಕೂಡ ಚುರುಕುಗೊಂಡಿದೆ. ಆರೋಪಿಗಳ ಪತ್ತೆಗೆ ಪೊಲೀಸ್ನವರು ಬಲೆ ಬೀಸಿದ್ದಾರೆ. ಆರೋಗ್ಯ ಇಲಾಖೆಯ ಕ್ವಾರ್ಟರ್ಸ್ ಮನೆಯಲ್ಲಿ ನಡೀತಾ ಇದ್ದಂತಹ ಭ್ರೂಣ ಹತ್ಯೆ ಇದು. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದ ಹೆಲ್ತ್ ಕ್ವಾರ್ಟರ್ಸ್ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.